ಇದೀಗ.
ಆದರೆ ಇವತ್ತು ಅಷ್ಟು ಚೆನ್ನಾಗಿ ಅವ್ರ ಬಗ್ಗೆ ವಿವರಣೆ ಕೊಟ್ಟಂತಹ ನಿಮ್ಗೆ ಧನ್ಯವಾದ ಸರ್. ಅವ್ರ ಬಗ್ಗೆ ತಿಳ್ಕೊಳಂಗಾಯ್ತು. ಮನ್ಸಿರ್ಬೇಕಷ್ಟೇ ಸಾಧನೆ ಮಾಡೋದಕ್ಕೆ ಅನ್ನೋದು ಗೊತ್ತಾಗುತ್ತೆ. ಜೊತೆಲಿ ನಾವು ಆರ್ಟ್ ಆಫ್ ಗೀವಿಂಗ್ ಅಂತ ಏನ್ ಹೆಸರಿಟ್ಕೊಂಡಿದೀವೋ ಆ ಆರ್ಟ್ ಆಫ್ ಗೀವಿಂಗ್ ನ ನಾವು ಕೊಡಬೇಕಾದ್ರೆ, ಏನಾದ್ರೂ ಕೊಡಬೇಕಾದ್ರೆ ಮೊದಲು ಹಾರ್ಟ್ ಇರ್ಬೇಕು ಅನ್ನೋದು ನನ್ನ ಅನಿಸಿಕೆ. H A H E A R T ಇದ್ರೆ ಮಾತ್ರ ಎ ಆರ್ ಟಿ ಮಾಡಕ್ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಯಾರಾದ್ರೂ ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೀವಿ, ಅಂದ್ರೆ ನಮ್ಗೆ ಗುರುತು ಪರಿಚಯನೇ ಇರೋದಿಲ್ಲ. ಎಲ್ಲೋ ಹೋಗಿ ಅನಾಥಾಶ್ರಮ ಅಥವಾ ವೃದ್ಧಾಶ್ರಮಕ್ಕೆ ಎಲ್ಲೋ ಹೋಗಿ ನಾವು ನಮ್ಮ ಒಂದು ಕಾಣಿಕೆನ ಕೊಡಕ್ಕೆ ಎಲ್ಲ ಅನ್ಕೊಳ್ತೀವಿ ಯಾವ್ದಾದ್ರು ಒಂದು ಶುಭ ಸಂದರ್ಭದಲ್ಲಿ. ಆದ್ರೆ ನನ್ನ ಅನಿಸಿಕೆ ಏನು ಅಂತ ಹೇಳಿದ್ರೆ, ಈ ಕೋವಿಡ್ ಸಮಯ ಬಂದಾಗಿಂದ ನನ್ಗೆ ಅದ್ ಬಂದಿದ್ದು, ನಾವು ಯಾರನ್ನೂ ಕೇಳೋದು ನಮ್ ಜೊತೆ ಹುಟ್ಟಿದವರು, ನಮ್ ಜೊತೆ ಇರುವಂತ ಸ್ನೇಹಿತರು ಎಷ್ಟೋ ಕಷ್ಟದಲ್ಲಿರ್ತಾರೆ. ಬರೀ ದುಡ್ಡಿನ ಕಷ್ಟ ಅನ್ನೋ ಅನ್ನೋದು ಒಂದೇ ಅಲ್ಲ, ಮಾನಸಿಕವಾಗಿ ತುಂಬಾ ನೊಂದಿರ್ತಾರೆ. ಸೊ ಅವ್ರನ್ನ ನಾವು ಫಸ್ಟ್ ಮಾತಾಡ್ಸ್ಬೇಕು. ಒಂದು ಫೋನ್ ಮಾಡಿ ಹೇಗಿದ್ಯಾ, ಏನಾದ್ರು ಬೇಕಾ, ಏನಾದ್ರು ಅವಶ್ಯಕತೆ ಇದೆಯಾ ಅಂತ ಒಂದು ಮಾತು ಕೇಳಿದ್ರೆ ಸಾಕು, ಎಷ್ಟೋ ಧೈರ್ಯ ಬರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಅಲ್ಲಿಂದ ನಾವು ಉಟ್ಕೊಂಡಿದ್ದು. ಸೊ ಇವತ್ತಿನ ವರ್ಷ ಯಾರು ಯಾರಿಗಾದ್ರು ಏನಾದ್ರು ಅನ್ಸಿದ್ರೆ ಅಲ್ಲಿ ನಮ್ಮ ಜೊತೆ ಇರೋರೆ, ನಮ್ಮ ಸುತ್ತಮುತ್ತ ಇರೋರೆ, ನಾವೆಲ್ಲೋ ದೂರ ಹೋಗೋದ್ ಬೇಡ, ಯಾರಿಗೋ ಅಲ್ಲಿ ಸಹಾಯ ಮಾಡಿದ್ರೆ ಇಲ್ಲಿ ಸಹಾಯ ಮಾಡೋದಕ್ಕಿಂತ ನಮ್ಮ ಜೊತೆ ಇರೋರಿಗೆ ನಾವು ಸಹಾಯ ಮಾಡ್ತಾ ಬರೋಣ. ಈ ಆರ್ಟ್ ಆಫ್ ಗೀವಿಂಗ್ ಈ ಒಂದು ಪ್ರಯತ್ನ ನಿರಂತರವಾಗಿ ಹೀಗೆ ಸಾಗ್ತಾ ಇರ್ಲಿ, ನಿಮ್ ಜೊತೆ ನಾವು ಇದೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ.
ವರ್ಷದ ಆರ್ಟ್ ಆಫ್ ಗೀವಿಂಗ್ ಈ ವಿಶೇಷ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಹಾಜರಿರುವ ವಿಶ್ರಾಂತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಮತ್ತು ಕರ್ನಾಟಕ ಲೋಕಾಯುಕ್ತರ ಹಿಂದಿನ ಲೋಕಾಯುಕ್ತರು ಆದಂತಹ ಸಂತೋಷ್ ಹೆಗಡೆ ಸರ್ ಅವರೇ, ಗುರುಪ್ರಸಾದ್ ಅವರೇ, ಸವಿತಾರವರೇ, ಹಿಂದಿನ ಎಲ್ಲ ಸನ್ಮಾನಿತರೇ, ಸಾರ್ವಜನಿಕರೇ, ಮಾಧ್ಯಮ ಮಿತ್ರರೇ, ಇದೊಂದು ಬಹಳ ಅರ್ಥಪೂರ್ಣವಾದಂತಹ, ವಿಶೇಷವಾದಂತಹ ಮತ್ತು ಅನುಕರಣೀಯವಾದಂತಹ ಕಾರ್ಯಕ್ರಮ ಅಂತಲೇ ಹೇಳಬೇಕಾಗಿದೆ. ಒಂದು ಮಾತಿದೆ, ಜಂತು ನಾರಿ ನರಜನ್ಮ ದುರ್ಲಭಂ ಅಂತ. ಅಂದ್ರೆ ಈ ವಿಶ್ವದಲ್ಲಿರುವಂತಹ ಎಲ್ಲ ಸಕಲ ಜೀವರಾಶಿಗಳಲ್ಲಿ ಮನುಷ್ಯನೇ ವಿಶೇಷವಾದದ್ದು, ಶ್ರೇಷ್ಠವಾದದ್ದು ಮತ್ತು ಮಹತ್ವವಾದದ್ದು ಅಂತ. ಕೇವಲ ಮನುಷ್ಯನಾಗಿ ಈ ವಿಶೇಷತ್ವವನ್ನು ಪಡೆದಿಲ್ಲ, ಮನುಷ್ಯ ಮಹತ್ವವನ್ನು ಪಡೆದಿದ್ದು ಮಾನವೀಯತೆಯಿಂದ, ಮನುಷ್ಯತ್ವದಿಂದ. ಆ ಮನುಷ್ಯತ್ವ ಏನು ಅಂದರೆ ಪರೋಪಕಾರ, ಕರುಣೆ, ಶಾಂತಿ, ಪ್ರೀತಿ ಇವೆಲ್ಲವನ್ನೂ ಕೂಡ ತಾನು ತಿಳಿದು ಪರರಿಗೂ ಕೂಡ ನೀಡಿ ಒಂದು ಉತ್ತಮವಾದಂತಹ ಸಮಾಜವನ್ನ ಕಟ್ಟುವಲ್ಲಿ ಸಶಕ್ತನಾಗಿದ್ದಾನೆ ಎಂಬುದರಿಂದನೇ ಈ ಮಾತನ್ನ ಹೇಳಿರೋದು. ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಶ್ರೀಮಂತವಾದಂತಹ ಸಂಸ್ಕೃತಿ ಇದೆ, ಪರಂಪರೆ ಇದೆ, ಎಲ್ಲವೂ ಕೂಡ ಮಹತ್ವದಾಗಿದೆ. ಬಹುಶಃ ನಾವು ಮಹಾಭಾರತದಿಂದಲೂ ಕೂಡ ನೋಡ್ಕೊಂಡು ಬರ್ಬೋದು. ಕೃಷ್ಣ ಒಂದ್ಸಲ ಧರ್ಮರಾಯನಿಗೆ ಮತ್ತು ದುರ್ಯೋಧನಿಗೆ ಒಂದು ಮಾತು ಹೇಳ್ತಾರೆ, ಈ ಪ್ರಪಂಚದಲ್ಲಿ ಎಷ್ಟು ಜನ ಒಳ್ಳೆಯವರಿದ್ದಾರೆ, ಎಷ್ಟು ಜನ ಕೆಟ್ಟವರಿದ್ದಾರೆ ಎಂಬುದನ್ನ ನೀವು ಪರ್ಯಟನೆಯನ್ನ ಅಂದ್ರೆ ಪ್ರಪಂಚವನ್ನು ಸುತ್ತಾಡ್ಕೊಂಡು ಬಂದು ನನಗೆ ತಿಳಿಸು ಅಂತ. ದುರ್ಯೋಧನ ಬಂದು ಹೇಳ್ತಾನೆ, ಕೃಷ್ಣ ನನಗನ್ಸುತ್ತೆ ಪ್ರಪಂಚದಲ್ಲಿರೋರೆಲ್ಲ ಕೆಟ್ಟವರೇ ಅಂತ ಹೇಳ್ತಾನೆ. ಆದ್ರೆ ಧರ್ಮರಾಯ ಬಂದು ಹೇಳ್ತಾನೆ, ಕೃಷ್ಣ ನನಗೆ ಯಾರೂ ಕೂಡ ಕೆಟ್ಟವ್ರು ಕಾಣಲಿಲ್ಲ, ಎಲ್ಲೇ ಎಲ್ಲರೂ ಕೂಡ ಒಳ್ಳೆಯವರಾಗಿ ಕಂಡ್ರು ಅಂತ. ಯಾಕಂದ್ರೆ ಅವನಲ್ಲಿ ಅಂತರಂಗ ಶುದ್ಧಿ ಇದ್ದಿದ್ರಿಂದ, ಒಳ್ಳೆತನ ಇದ್ದಿದ್ರಿಂದ, ಪರರನ್ನ ಪ್ರೀತಿಸಿದ್ರಿಂದ ಅವರಿಗೆ ಇಡೀ ವಿಶ್ವ ಎಲ್ಲರೂ ಕೂಡ ಉತ್ತಮ ಮನುಷ್ಯರಾಗಿ ಕಂಡು ಬಂದರು. ಹಾಗೆ ನಮ್ಮ ಕರ್ನಾಟಕದ ಹನ್ನೆರಡನೇ ಶತಮಾನದಲ್ಲಿ ನಾವು ನೋಡಿದಾಗ ಬಸವಾದಿ ಶರಣರು ಪ್ರತಿಯೊಬ್ಬರನ್ನೂ ಕೂಡ ಪ್ರೀತಿಸಬೇಕು, ಒಂದು ಜಾತಿ ರಹಿತ ವರ್ಗರಹಿತ ಸಮಾಜವನ್ನ ನಿರ್ಮಾಣ ಮಾಡಿ ದಾಸೋಹಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡ್ತಾರೆ. ದಾಸೋಹ ಅಂದ್ರೆ ಕೇವಲ ಉಚಿತವಾಗಿ ಊಟ ಕೊಡೋದಲ್ಲ, ತಾನು ಕಷ್ಟಪಟ್ಟು ಜ್ಞಾನವನ್ನ, ಸಿರಿ ಸಂಪತ್ತನ್ನ ಏನ್ ಸಂಪಾದನೆ ಮಾಡ್ತೀವಿ ಅದನ್ನ ಯಾರಿಗೆ ಇಲ್ಲ ಅವರಿಗೆ ಹಂಚಿ ಅದರಲ್ಲಿ ಸಂತೋಷವನ್ನ ಪಡಬೇಕು ಎಂಬುದನ್ನ ಬಹಳ ಸರಳ ಭಾಷೆಯಲ್ಲಿ ಅವರು ನುಡಿದಂತೆ ನಡೆದು ಪ್ರತ್ಯಕ್ಷವಾಗಿ ತೋರಿಸ್ಕೊಡ್ತಾರೆ. ಇವನಾರವ ಇವನಾರವ ಇಲ್ಲದಿರಯ್ಯ, ಇವ ನಮ್ಮವ ಅಂತಲೂ ಕೂಡ ಎಲ್ಲರನ್ನೂ ಕೂಡ ನೋಡ್ಬೇಕು ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಹದಿನೈದನೇ ಶತಮಾನದಲ್ಲಿ ದಾಸಶ್ರೇಷ್ಠರಾದ ಪುರಂದರದಾಸರು, ಕನಕದಾಸರು ಮನುಷ್ಯ ಜನ್ಮ ಶ್ರೇಷ್ಠವಾದದ್ದು, ಅದನ್ನ ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪ ವೀರ ಅಂತ ಪುರಂದರದಾಸರು ಹೇಳಿದರೆ, ಕನಕದಾಸರು ನಾನು ಹೋದರೆ ಹೋದೇನು ಇಲ್ಲಿಗೆ ಸ್ವರ್ಗಕ್ಕೆ, ನಾನು ಅನ್ನುವಂತಹ ಈಗೋಯಿಸಂ, ನಾನು ಅನ್ನುವಂತಹ ಸ್ವಾರ್ಥ, ನಾನು ಅನ್ನುವಂತಹ ಆ ಕ್ಷುದ್ರ ಮನಸ್ಸು ಹೋದರೆ ನಾನು ಸ್ವರ್ಗಕ್ಕೆ ಹೋಗುತ್ತೇನೆ ಎಂಬುದನ್ನ ಬಹಳ ಧ್ವನಿಪೂರ್ವಕವಾಗಿ ಮಾರ್ಮಿಕವಾಗಿ ಹೇಳ್ತಾರೆ.
ಸೊ ಅಂತಹ ಮಹನೀಯರು ಹೇಳಿಕೊಟ್ಟಿದಂತಹ ವಿಚಾರಗಳು ನಮ್ಮ ಪರಂಪರೆಯಲ್ಲಿದೆ, ಸಂಸ್ಕೃತಿಯಲ್ಲಿದೆ. ಸೊ ಇಂದು ನಾವು ಹನ್ನೆರಡನೇ ವರ್ಷ ದಿನಾಚರಣೆ ಮಾಡ್ತಿರುವಂತಹ ಆರ್ಟ್ ಆಫ್ ಗೀವಿಂಗ್ ಅನ್ನ ಅಚ್ಯುತ ಸಾಮಂತ್ರವರು ಈ ದೆಸೆಯಲ್ಲಿ ನಡೆಸ್ಕೊಂಡು ಬರ್ತಾ ಇರೋದು ನಿಜವಾಗ್ಲೂ ಬಹಳ ಸಂತೋಷದಾಯಕ ವಿಷಯ ಮತ್ತು ಅದು ಅನುಕರಣೀಯ ವಿಷಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸೊ ಈ ಸಂದರ್ಭದಲ್ಲಿ ನಾನು ಹೇಳೋದೇನೆಂದ್ರೆ, ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ಸ್ವಾರ್ಥದಿಂದ ಕೂಡಿದಂತಹ ಬದುಕು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಈ ಸೋಷಿಯಲ್ ಮೀಡಿಯಾಗಳು ಬಂದು ಮನುಷ್ಯರ ಮನುಷ್ಯರ ನಡುವೆ ಇರುವಂತಹ ಸೇತುವೆಯನ್ನ, ಕೊಂಡಿಗಳನ್ನ ಕ್ಷೀಣ ಮಾಡ್ತಾ ಇದೆ. ಸೊ ಈಗ ಬೇಕಾಗಿರೋದು ಎರಡು ರೀತಿಯಾದಂತಹ ಸಂವಾದಗಳು. ಒಂದು ಮನೋಸಂವಾದ ಆಗ್ಬೇಕು, ಇನ್ನೊಂದು ಬೌದ್ಧಿಕ ಸಂವಾದ ಆಗ್ಬೇಕು. ಮನೋಸಂವಾದ ಅಂದ್ರೆ ಮನಸ್ಸು ಮನಸ್ಸುಗಳ ನಡುವೆ ಶಾಂತಿ, ಪ್ರೀತಿ, ಕರುಣೆ ಎನ್ನುವುದು ನಿರಂತರ ಆ ಆ ನೀರಾಗಿ, ನದಿಯಾಗಿ ಹರಿಬೇಕಾಗಿರುತ್ತೆ. ಹಾಗೆ ಬೌದ್ಧಿಕ ಸಂವಾದ ಅಂದ್ರೆ ಯಾರೋ ಒಬ್ರು ಕಷ್ಟದಲ್ಲಿ ಇರ್ತಾರೆ, ಆರ್ಥಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಅಂಥವ್ರಿಗೆ ನಾವು ಸದಾ ಸಹಾಯ ಮಾಡಲು ಸಿದ್ಧರಾಗಿರ್ಬೇಕಾಗಿರುತ್ತೆ. ಆದ್ರೆ ಈ ಆರ್ಟ್ ಆಫ್ ಗಿವಿಂಗ್ ಅಲ್ಲಿ ಕೆಲವು ಎಚ್ಚರಿಕೆಯನ್ನು ಕೂಡ ವಹಿಸಬೇಕು. ಬಲಗೈಗೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಹುದಾಗಿರುತ್ತೆ ಮತ್ತು ಇನ್ನೊಬ್ಬರ ಕಷ್ಟಗಳನ್ನ ನಾವು ನಮ್ಮ ಉದ್ಧಾರಕ್ಕಾಗಿ ಉಪಯೋಗಿಸ್ಕೊಳಕ್ ಹೋಗ್ಬಾರ್ದು. ನಮ್ಮ ಸೇವೆ ಏನಿರುತ್ತೆ, ನಮ್ಮ ಆರ್ಟ್ ಆಫ್ ಗಿವಿಂಗ್ ಏನಿರುತ್ತೆ, ಅದು ನಿಸ್ವಾರ್ಥತೆಯಿಂದ ಕೂಡಿರ್ಬೇಕಾಗಿರುತ್ತೆ ಅಂತ ಹೇಳಿ ಈ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನೆರವೇರಿಸೋದಕ್ಕಾಗಿ ಗುರು ಪ್ರಸಾದ್ ಮತ್ತು ಅವರ ತಂಡದವರಿಗೆ ಮತ್ತು ಎಲ್ಲ ಸನ್ಮಾನಿತರಿಗೆ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆ ಸಲ್ಲಿಸಿ, ಇಂತಹ ಆ ಕಾರ್ಯಕ್ರಮಗಳನ್ನ ಮತ್ತು ಇಂತಹ ತತ್ವ ಸಿದ್ಧಾಂತಗಳನ್ನ ನಾವೆಲ್ಲರೂ ಅನುಸರಿಸಿ ನಮ್ಮ ಮುಂದಿನ ಪೀಳಿಗೆಯು ಅನುಸರಿಸಲಿ, ಉತ್ತಮ ಸಮಾಜವನ್ನ, ಉತ್ತಮ ಮನಸ್ಸುಗಳನ್ನ ಕಟ್ಟೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.
Professor Achyuta Samanta, former from India, former president of Volleyball Federation of India, and also the former member of Parliament. Founder of Kalinga Institute of Industrial Technology, Kalinga Institute of Social Sciences, and Kalinga Institute of Medical Sciences, Bhubaneswar, India. Contributing in the fields of sports, education, health, tribal empowerment and development of social sciences, and also art, literature, culture, and many other fields. Professor Samanta has been working in the above fields for the last thirty-three years relentlessly. Started when Professor Samanta was only twenty-five years old.
Professor Samanta had been a very humble beginning with the struggleful life from the childhood, losing his father at the age of four along with six brothers and sisters. A widow mother brought up in the midst of the severe poverty and hunger in those days. But now, Professor Samanta, blessed by the Almighty to give happiness to millions of poor children, particularly marginalized and indigenous for the last thirty-three years in his own way in India. Professor Samanta is the founder and promoter in many social reformer works, the main being Art of Giving, a philosophy of life to spread the message of peace, happiness, harmony, and friendship among the people in the society, irrespective of caste, creed, and religion. It was born on seventeenth May two thousand thirteen, and every year it is being celebrated in two hundred twenty-two countries by my fans and followers with twenty million member followers. Art of Giving, as you all know, is a philosophy of life espoused by Professor Achyuta Samanta, founder of K I I T, K I S S, and K I M S, to promote peace and happiness in the world. It is not just about the material giving, it is about giving love, time, support, and care. It teaches us to attain the state of being truly human and humane. Art of giving can be practiced by one and all, irrespective of caste, creed, age, religion, or gender. It speaks a universal language of empathy, compassion, and gratitude. The spirit of Art of Giving is timeless, but through years of efforts, it has been now grown into a strong movement. It has touched countless lives and inspired many to give selflessly. Since May seventeenth, twenty thirteen, we have celebrated the International Day of Art of Giving across India and around the world. The followers and practitioners of Art of Giving are spread across Odisha and all other states in India and over two hundred twenty-two countries across the globe. The theme of this year's Art of Celebration is Neighborhood, bringing good to the neighborhood. Neighborhood means bringing goodness in our neighborhood through small act of kindness, care, and connection. The world is also one neighborhood, Vasudhaiva Kutumbam. When you care for your neighbors, you nurture the goodness within yourself. True kindness always begins close to home. Be the neighbor you wish to have. This year also marks the launch of Art of Giving book published by Rupa Publications in India. It is available on Amazon and Flipkart for order. Professor Samanta has written his entire journey of Art of Giving in this book. It is worthwhile because he gives the full credit of all his success to the Art of Giving.
Finally, do not limit the spirit of giving to just one day. We celebrate the art of giving throughout the year. Send your arts and giving to us to be featured on your social media platforms, and you can also post the posts and videos on your social media using the hashtag, hashtag art of giving and hashtag art of Samantha. Let's live to give. Thank you.
ಈ ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಡಾಕ್ಟರ್ ವೆಂಕಟೇಶ್ ಅವರೇ, ಶ್ರೀ ಗುರು ಪ್ರಸಾದ್ ಅವರೇ, ಶ್ರೀಮತಿ ಸವಿತಾ ಅಕ್ಕ ಅವರೇ, ಇವತ್ತು ಸನ್ಮಾನ ಪಡೆದಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ, ನಿಮಗೆ ನನ್ನ ಅಭಿನಂದನೆಗಳು ಮತ್ತು ಸಭೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರೇ. ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳಿದೆ, ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಇಂಥ ಒಂದು ಸಂಸ್ಥೆಯನ್ನ ಕಟ್ಟಿ ಸಾರ್ವಜನಿಕರ ನಡುವೆ ಒಂದು ಸೌಹಾರ್ದ ಇರುವಂತಹ ಪ್ರಯತ್ನ ಮಾಡ್ತಾ ಇರುವಂತಹ ಆರ್ಟ್ ಆಫ್ ಗೀವಿಂಗ್ ಸಂಸ್ಥೆಯ ಕಾರ್ಯಾಚರಣೆಯಿಂದ ಬಹಳಷ್ಟು ಸಮಾಜದಲ್ಲಿ ಶಾಂತಿ ಸೌಹಾರ್ದ ಬಂದಿರಬೇಕು. ಅದಕ್ಕಾಗಿ ನಾನು ಈ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ತಿಳ್ಕೊಂಡಿದ್ದೇನೆ. ಬಂಧುಗಳೇ, ನಾನು ಕೂಡ ಹಲವಾರು ಹುದ್ದೆಯಲ್ಲಿ ಕೆಲಸ ಮಾಡಿದಂತಹ ವ್ಯಕ್ತಿ. ಆದರೆ ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ನನಗೆ ಅನಿಸಿದ್ದು, ಅಷ್ಟರವರೆಗೆ ನಾನೊಬ್ಬ ಕೂಪಮಂಡೂಕನಾಗಿದ್ದೆ. ಸಮಾಜದಲ್ಲಿ ಆಗಿ ಹೋಗುವಂತಹ ಅನ್ಯಾಯದ ಬಗ್ಗೆ ನನಗೆ ಜಾಸ್ತಿ ಅರಿವಿರಲಿಲ್ಲ. ನಾನು ಸುಖವಾಗಿದ್ದೆ, ಬಹಳಷ್ಟು ಜನರು ಸುಖವಾಗಿದ್ರಂತ ತಿಳ್ಕೊಂಡಂತ ವ್ಯಕ್ತಿ ನಾನು. ಲೋಕಾಯುಕ್ತಕ್ಕೆ ಬಂದ ಸ್ವಲ್ಪ ಸಮಯದಲ್ಲೇ ಬಹಳಷ್ಟು ಅನ್ಯಾಯವನ್ನ ಕಂಡೆ. ಅದು ಕೂಡ ಸಂವಿಧಾನದಲ್ಲಿ ಜನರ ಆಡಳಿತಕ್ಕಾಗಿ ಸೃಷ್ಟಿ ಮಾಡಿದಂತಹ ಸಂಸ್ಥೆಗಳಿಂದ. ಇದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲಿ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂತಹ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದ್ದವರನ್ನ ಗುರುತಿಸಿ ಸನ್ಮಾನಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನ ಶಿಕ್ಷಿಸ್ತಾ ಇತ್ತು. ಅದು ಕೋರ್ಟಿನ ಶಿಕ್ಷೆ ಅಲ್ಲ. ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗ್ಬೇಡ ಅಂತ. ಅದು ತಪ್ಪು ಮಾಡಿದ್ದವನಿಗೆ ಮಾತ್ರ ಶಿಕ್ಷೆ ಅಲ್ಲ, ಆ ಕುಟುಂಬಕ್ಕೂ ಆಗ್ತಾ ಇತ್ತು. ಅದರಿಂದ ತಪ್ಪು ಮಾಡುವವರ ಸಂಖ್ಯೆ ಬಹಳ ಕಮ್ಮಿ ಆಗಿತ್ತು. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬಹಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಶ್ರೀಮಂತನಾದ್ರೆ ಅವನಿಗೊಂದು ಸಲಾಂ, ಅಧಿಕಾರದಲ್ಲಿದ್ದರೆ ಅವನಿಗೊಂದು ಸಲಾಂ.
ಸಲಾಂ ಹೊಡೆಯೋದ್ರಲ್ಲಿ ಏನು ತಪ್ಪಿಲ್ಲ, ಆದ್ರೆ ಯಾರಿಗೆ ಸಲಾಂ ಹೊಡೆಯುವುದು ಅದರ ಬಗ್ಗೆ ಸ್ವಲ್ಪ ಯೋಚನೆ ಇರಬೇಕು. ಇವತ್ತು ಈ ಸಮಾಜದ ಭಾವನೆ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಜೈಲಿಗೆ ಹೋಗಿ ಜಾಮೀನು ತಗೊಂಡು ಬಂದಂತಹ ವ್ಯಕ್ತಿಗಳನ್ನ ಸ್ವಾಗತ ಮಾಡಕ್ಕೆ ಏರ್ಪೋರ್ಟಿಗೆ ಹೋಗ್ತಾರೆ, ಹಾರ ಹಾಕ್ತಾರೆ, ಸೇಬಿನ ಹಾರ ಹಾಕ್ತಾರೆ, ಜೈಕಾರ ಹಾಕ್ತಾರೆ, ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಾರೆ. ನನಗೆ ತಿಳಿದಷ್ಟು ಮಟ್ಟಿಗೆ ಸಂಸದಲ್ಲಿ ಐವತ್ತು ಪರ್ಸೆಂಟ್ ಜನರ ವಿರುದ್ಧ ಕ್ರಿಮಿನಲ್ ಕೇಸ್ ಇದೆ ಅಂತ, ಇನ್ನೂರ ಇಪ್ಪತ್ತೈದು ಜನರ ವಿರುದ್ಧ ಕ್ರಿಮಿನಲ್ ಕೇಸ್ ಇದೆ. ಎಂತಹ ಸಮಾಜದಲ್ಲಿ ನಾವು ಇದ್ದೇವೆ? ಒಳ್ಳೆಯವರಿಗೆ ಯಾವುದೇ ಯಾವ ಗೌರವನೂ ಇಲ್ಲ. ಒಳ್ಳೆಯವರ ವಿಚಾರ ಮಾತಾಡಿದ್ರೆ ಬಿಡ್ರಿ, ಅವನ ವಿಚಾರ ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ ಬಿಡಲ್ಲ ಅನ್ನೋ ಮಾತು ಸರ್ವಸಾಧಾರಣವಾದಂತೆ. ಒಂದು ವೇಳೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸಿ ತಿಳಿಬೇಕಾದಂತ ವಿಚಾರ ಆರ್ಟ್ ಆಫ್ ಗೀವಿಂಗ್. ನನ್ನ ಮಾತು ಇವತ್ತು art of not giving and art of not taking. ಇವತ್ತಿನ ಪರಿಸ್ಥಿತಿಗೆ ಮೂಲ ಕಾರಣ ಒಂದು ರೋಗ, ಅದರ ಹೆಸರು ದುರಾಸೆ. ಈ ದುರಾಸೆಯಿಂದ ಇವತ್ತು ಸಮಾಜದಲ್ಲಿ ಏನಾಗ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು, ಆದ್ರೆ ನಾನು ಬಹಳಷ್ಟು ತಿಳ್ಕೊಂಡಿದ್ದೇನೆ. ಬಂಧುಗಳೇ, ಈ ದುರಾಸೆಯ ಪರಿಣಾಮ ನಾನು ನಿಮ್ಮ ಮುಂದೆ ಇಡಬಯಸ್ತೇನೆ. ಯಾವ ರೀತಿಯಲ್ಲಿ ಈ ದುರಾಸೆ ಅಭಿವೃದ್ಧಿ ಆಗಿದೆ ಅಂತ ಇದು ಪದ ನಾನು ಬೇಕಂತಲೇ ಬಳಸ್ತಾ ಇದ್ದೇನೆ. ಐವತ್ತನೇ ದಶಕದಲ್ಲಿ ಒಂದು ಹಗರಣದಲ್ಲಿ ಜೀಪ್ ಹಗರಣ ಅಂತ, ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟ್ ಅಲ್ಲಿ ಅಧಿಕಾರದಲ್ಲಿದ್ದ ಕೆಲವೇ ಕೆಲವರು ಐವತ್ತೆರಡು ಲಕ್ಷ ರೂಪಾಯಿ ಕೊಳ್ಳೆ ಬಿಡೋದು. ತದನಂತರ ಒಂದು ತದನಂತರದ ದಶಕದಲ್ಲಿ ಒಂದೊಂದು ದಶಕದಲ್ಲಿ ನೂರಾರು ಹಗರಣಗಳು ನಡೀತವೆ. ನಾನು ಸಮಯದ ಅಭಾವದಿಂದ ಒಂದೊಂದು ಎರಡೆರಡು ದಶಕದಲ್ಲಿ ಇರುವ ಒಂದೊಂದು ಉದಾಹರಣೆ ಕೊಡ್ತಾ ಇದ್ದೇನೆ. ಮುಂದಿನ ದಶಕದಲ್ಲಿ ಬೋಫರ್ಸ್ ಅನ್ನುವ ಒಂದು ಹಗರಣದಲ್ಲಿ ಪರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನು ಖರೀದಿ ಮಾಡುವ ಒಂದು ಹಗರಣದಲ್ಲಿ ಕೆಲವೇ ಕೆಲವರು ಅರವತ್ತ ನಾಲ್ಕು ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನುವ ಒಂದು ಹಗರಣದಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ ಕೊಳ್ಳೆ ಹೊಡೆದರು. ತದನಂತರ ಟೂ ಜಿ ಅನ್ನುವ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ. ತದನಂತರ ಕೋಲ್ಗೇಟ್ ಅನ್ನುವ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ. ಇವಾಗ ಎರಡು ಲಕ್ಷಕ್ಕೂ ಜಾಸ್ತಿ ಹೋಗಿದೆ.
ಇಷ್ಟೊಂದು ಹಣ ಸೋರ್ಕೊಂಡು ಹೋದ್ರೆ ಒಂದೊಂದು ಹಗರಣದಲ್ಲಿ, ಆ ದಶಕದಲ್ಲಿ ಆದಂತ ಎಲ್ಲಾ ಹಗರಣದಲ್ಲಿ ಸೋರ್ಕೊಂಡು ಹೋದಂತ ಹಣಕ್ಕೆ ನೀವು ಲೆಕ್ಕ ಹಾಕಿದ್ರೆ ಯಾವ ರೀತಿಯ ಅಭಿವೃದ್ಧಿ ಆಗಿದೆ? ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದಂತಹ ಮಾತು, ಅಂದು ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಲ್ಲಿ ಕೊನೆಯ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ. ಎಂಥ ವ್ಯಕ್ತಿಗಳಿದ್ದಾರೆ, ಎಂಥ ರೋಗ! ಈ ರೋಗಕ್ಕೆ ಮದ್ದಿಲ್ಲ, ಈ ರೋಗಕ್ಕೆ ಕೋರ್ಟಿನ ಹೆದರಿಕೆ ಇಲ್ಲ. ಕೋರ್ಟಲ್ಲಿ ಶಿಕ್ಷೆ ಆಗಬೇಕಾದ್ರೆ ಇವಾಗ ಒಂದೊಂದು ಕೋರ್ಟಲ್ಲಿ ಹತ್ತು ಹದಿನೈದು ವರ್ಷ ಬೇಕು. ಮೊದಲನೇ ಕೋರ್ಟು, ಎರಡನೇ court, high court, supreme court ಅಂದ್ರೆ ಕೊನೆಯ ಹಂತಕ್ಕೆ ತೀರ್ಪು ಬಂದು ಜೈಲಿಗೆ ಹೋಗ್ಬೇಕಾದ್ರೆ ನಲವತ್ತೈದು ಐವತ್ತು ವರ್ಷ ಬೇಕು. ಯಾರಿಗೆ ಕೋರ್ಟಿನ ಹೆದರಿಕೆ ಇದೆ? ಇದಲ್ಲದೆ ಇದ್ರೂ ಕೂಡ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಅನ್ನೋ ಒಂದು ಸಂಸ್ಥೆಯ ವರದಿ ಪ್ರಕಾರ ಎರಡ್ ಸಾವಿರದ ಹದಿನಾರನೇ ಇಸ್ವಿ ವರದಿ, ಅಂದು ಚೈನಾ ದೇಶದಲ್ಲಿ ಭಾರತಕ್ಕಿಂತ ಜಾಸ್ತಿ ಭ್ರಷ್ಟಾಚಾರ ಇದೆ. ಚೈನಾದಲ್ಲಿ ಭ್ರಷ್ಟರಿಗೆ ಗಲ್ಲು ಶಿಕ್ಷೆ, ಆದರೂ ಅಲ್ಲಿ ಭ್ರಷ್ಟಾಚಾರ ನಮ್ಗಿಂತ ಜಾಸ್ತಿ. ನಮ್ಮ ದೇಶದಲ್ಲಿ ಏಳು ವರ್ಷ ಜಾಸ್ತಿ ಅಂದ್ರೆ ಆ ಏಳು ವರ್ಷ ಶಿಕ್ಷೆ ಆಗಬೇಕಾದ್ರೆ ನಲವತ್ತು ವರ್ಷ ಬೇಕು. ಯಾರಿಗೆ ಹೆದರಿಕೆ ಇದೆ? ಇದಕ್ಕೆ ಒಂದೇ ಒಂದು ದಾರಿ, ಅದು ನಮ್ಮಲ್ಲಿ ಒಂದು ಹಿರಿಯರು ಕಟ್ಟಿದಂತಹ ಮೌಲ್ಯ, ತೃಪ್ತಿ ಅನ್ನುವ ಗುಣ, ಕಂಟೆಂಟ್ಮೆಂಟ್ ಅಂತೇವೆ. ತೃಪ್ತಿ ಇದ್ರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ನಾವು ತೃಪ್ತಿಯನ್ನು ಅಳವಡಿಸಿದ್ರೆ ಆ ತೃಪ್ತಿ ದುರಾಸೆಗೆ ಮಟ್ಟ ಆಗ್ತದೆ ಬಂಧುಗಳೇ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಮಕ್ಕಳಲ್ಲಿ ಆ ತೃಪ್ತಿಯನ್ನ ಕಲಿಸುವವರು ಯಾರು? ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಹೇಗೆ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಇವತ್ತು ಯಾವ ಶಾಲೆಯಲ್ಲೂ ನೀತಿ ಪಾಠ ಇಲ್ಲ, ನೀತಿಯಿಂದ ಹಣ ಮಾಡೋಕ್ಕಾಗಲ್ಲ. ಮತ್ತೆ ಯಾರು ಕಲಿಸುವವರು? ಇವತ್ತಿನ ಪರಿಸ್ಥಿತಿಯಲ್ಲಿ ಗಂಡ ಹೆಂಡತಿ ಇಬ್ರು ಕೆಲಸ ಮಾಡೋರು, ಕೆಲಸ ಅಂದ್ರೆ ರೋಗನಲ್ಲಿ ಪ್ರಮೋಷನ್ ಆಗಬೇಕು, ದೊಡ್ಡ ಪೋಸ್ಟಿಂಗ್ ಹೋಗ್ಬೇಕು, ಅದಕ್ಕೆ ನಾನು ಅರ್ಹನಂತ ತೋರಿಸ್ಬೇಕಂತ ಆಫೀಸ್ ಎಲ್ಲ ಒಂದು ಮನೆಗೆ ತರ್ತಾರೆ, ಮಕ್ಕಳ ಕೈಯಲ್ಲಿ ಒಂದು ಐಫೋನ್ ಕೊಟ್ಟಿರ್ತಾರೆ, ಇವರು ಕಂಪ್ಯೂಟರ್ ಅಲ್ಲಿ ಕೂತ್ಕೊಂಡು ಆ ಸಮಸ್ಯೆಗೆ ಪರಿಹಾರ ಹುಡುಕ್ತಾ ಇರ್ತಾರೆ. ಕೆಲಸಕ್ಕೆ ಹೋಗಿದವರು ಟಿವಿಯಲ್ಲಿ ಸೀರಿಯಲ್ ನೋಡ್ತಾ ಇರ್ತಾರೆ, ಮಕ್ಕಳ ಜೊತೆ ಯಾವ ಸಂಪರ್ಕನೂ ಇಲ್ಲ, ಆ ಐಫೋನ್ ನಲ್ಲಿ ಯಾವ ಮೌಲ್ಯನೂ ಇಲ್ಲ. ಯಾವ ದಿಕ್ಕಲ್ಲಿ ನಾವು ಕಲಿಸ್ತಾ ಇದ್ದೇವೆ?
ಇಂಥ ಕಾರ್ಯಕ್ರಮಗಳಿಗೆ ಆದ್ರೂ ಶಾಲಾ ಮಕ್ಕಳನ್ನು ಕರೀಬೇಕು, ಅವರಲ್ಲಿ ಈ ಮೌಲ್ಯಗಳನ್ನು ಅಳವಡಿಸುವ ಪ್ರಯತ್ನ ಆಗಬೇಕು. ನಾನು ಒಂದು ಸಾವಿರದ ಎಂಟುನೂರ ಐವತ್ತೊಂದು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಇಂಥ ಕಾರ್ಯಕ್ರಮವನ್ನು ಲೆಕ್ಕಕ್ಕೆ ತಗೊಂಡಿಲ್ಲ. ಅಲ್ಲಿ ಮಕ್ಕಳಲ್ಲಿ ಎರಡು ಮೌಲ್ಯಗಳನ್ನು ಇಟ್ಕೊಳ್ಳಿ. ಒಂದು ತೃಪ್ತಿ. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ಕೆಲಸ ಸಿಕ್ತು, ಇನ್ನೇನ್ ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತ ಅಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಒಂದು ಗುಣ ಇರ್ಬೇಕು, ಆಂಬಿಷನ್. ಕಾನೂನು ಚೌಕಟ್ಟಲ್ಲಿ ಪಡೆದಂತಹ ಸಂಪತ್ತಿನಿಂದ ಏನೂ ತಪ್ಪಿಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿ ತೆರಿಗೆ ಕಟ್ಟಿ. ಆದ್ರೆ ಇನ್ನೊಬ್ಬನ ಜೇಬಿ ಕೈ ಹಾಕಿ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಶ್ರೀಮಂತಿಕೆ ಪಡಿಬೇಡಿ. ಅದರಿಂದ ಎಂದೂ ಸಂತಸ ಬರಲ್ಲ. ಅಂತ ಹಣವನ್ನು ಬ್ಯಾಂಕಲ್ಲಿ ಇಡಕ್ಕಾಗಲ್ಲ, ಮನೆಯಲ್ಲಿ ಇಟ್ಕೊಂಡಿರ್ಬೇಕು. ಒಂದು ಆರು ತಿಂಗಳಿಂದ ಒಂದು ಟಿವಿ ಪ್ರೋಗ್ರಾಮ್ ನ್ಯೂಸ್ ಐಟಮ್ ನೋಡಿದೆ, ಒಬ್ಬ ಸಂಸದನ ಮನೆ ಇಡಿ ಅವರು ದಾಳಿ ಮಾಡ್ತಾರೆ. ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ ಕಂತೆ ಕಂತೆ ಕಟ್ಟಿ ಕಬಾಟಲ್ಲಿ ಇಟ್ಟದನ್ನ ತೋರಿಸ್ತಾರೆ. ಅದರ ಜಪ್ತಿ ಆಗ್ತದೆ. ಆ ಹಣ ಹೆಂಗೋ ವಾಪಸ್ ಹೋಗಕ್ಕೆ ಸಾಧ್ಯವಿಲ್ಲ. ಅವನಿಗೆ ಖುಲಾಸೆ ಆದ್ರೂ ಕೂಡ ಆ ಹಣ ವಾಪಸ್ ಹೋಗಲ್ಲ. ಅಷ್ಟೊಂದು ಹಣ ಮನೆಯಲ್ಲಿ ಇಟ್ಕೊಂಡಿದ್ರೆ ಯಾಕೆ ನಿದ್ದೆ ಬರ್ತದೆ? ಯಾವಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಬರ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ನವ್ರು ಬರ್ತಾರೋ, ಯಾವಾಗ ದರೋಡೆಗೋರರು ಬರ್ತಾರೋ ಅನ್ನೋ ತಲೆನೋವು ಇದ್ದೇ ಇರ್ತದೆ. ಅದಕ್ಕಾಗಿ ಇದ್ದದ್ರಲ್ಲೇ ಸಂತಸ ಪಡೆಯುವಂತಹ ಒಂದು ಗುಣ ಇಟ್ಕೊಂಡಿದ್ರೆ ಒಳ್ಳೆ ನಿದ್ದೆ ಬರ್ತದೆ. ನಾನು ಮಕ್ಕಳಿಗೆ ಹೇಳ್ತಾ ಇರ್ತೇನೆ, ಎಂದಾದ್ರೂ ನಿಮ್ಗೆ ಮನಸ್ಸಿಗೆ ಬೇಜಾರಾದ್ರೆ ಆ ಬೇಜಾರು ಇನ್ನೊಬ್ಬನನ್ನ ನಿಮ್ಮ ಮೇಲೆ ಇರುವವರನ್ನ ಕಂಡು ನನಗೆ ಆ ಸಂಪತ್ತು ಬರಲಿಲ್ಲ ಅನ್ನೋ ಇದನ್ನು ಮಾಡಿ ಮನಸ್ಸಿಗೆ ನೋವು ತರಬೇಡಿ. ಸ್ವಲ್ಪ ಹಿಂದೆ ನೋಡಿ, ಎಷ್ಟು ಜನ ಕೋಟ್ಯಾಂತರ ಜನ ಕಣ್ಣಿಲ್ಲದೆ ಹುಟ್ಟಿರ್ತಾರೆ, ಕೈಕಾಲಿಲ್ಲದೆ ಹುಟ್ಟಿರ್ತಾರೆ, ಮೂರು ಹೊತ್ತು ಊಟ ಇಲ್ಲದೆ ಹುಟ್ಟಿರ್ತಾರೆ. ಅವ್ರ ಗತಿ ಏನು? ಅವ್ರಿಗಿಂತ ನೀವು ಉತ್ತಮರಲ್ವೇ? ಇಂತಹ ಗುಣ ಇಟ್ಕೊಂಡು ಜೀವನದಲ್ಲಿ ಸಂತಸ ಇದ್ದರೆ ಆ ಜೀವನ ಸಾರ್ಥಕವಾಗ್ತದೆ. ಒಂದು ಕಡೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ಆರ್ಟ್ ಆಫ್ ಗೀವಿಂಗ್ ಅಲ್ಲಿ that is the foundation of art of giving. ಮಾ ನಾವೆಲ್ಲ ತಿಳ್ಕೊಂಡಿದ್ದೇವೆ, ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟುತ್ತೇವೆ, ಮಾನವರು ಮಾನವರು ಅಂತ ಡಂಗುರ ಹೊಡಿತೇವೆ. ಮಾನವ ಅನ್ನುವ ಗುಂಪೇ ಸೈನ್ಸ್ ಅಲ್ಲಿ ಇಲ್ಲ. ಸೈನ್ಸ್ ಅಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನುವ ಗುಂಪಿಗೆ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ, ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಇರಬೇಕನ್ನೋ ಹಿನ್ನೆಲೆಯಲ್ಲಿ. ಮಾನವೀಯತೆ ಇದ್ರೆ ಮಾನವರಾಗ್ತೇವೆ.
ನಾನು ಶಾಲಾ ಕಾಲೇಜಿಗೆ ಹೋಗುವಾಗ ನನ್ನದೇ ಆದ ಒಂದು ಸಂದೇಶವನ್ನು ಮಕ್ಕಳಿಗೆ ಕೊಟ್ಟಿರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೆ ಇದ್ರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ. ಈ ಎರಡು ಮೌಲ್ಯಗಳಿದ್ರೆ ಜೀವನ ಸಾರ್ಥಕವಾಗ್ತದೆ. ಈ ಮೌಲ್ಯವನ್ನು ಅಂಗಡಿಯಲ್ಲಿ ಖರೀದಿ ಮಾಡಬೇಕಾಗಿಲ್ಲ. ನಾವು ಇದರ ಅರ್ಥವನ್ನು ತಿಳ್ಕೊಂಡು ನಮ್ಮಲ್ಲಿ ಈ ಮೌಲ್ಯಗಳನ್ನು ಇಟ್ಕೊಂಡಿದ್ರೆ ಖಂಡಿತವಾಗಿಯೂ ಜೀವನ ಸಾರ್ಥಕವಾಗ್ತದೆ. ಇಲ್ಲದೆ ಇದ್ರೆ ಏನಾಗ್ತದೆ ಅಂದ್ರೆ ಒಂದೆರಡು ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಟ್ಟಿರ್ತೇನೆ. ಎರಡ್ ಸಾವಿರದ ಎಂಟರಲ್ಲಿ ನಾನು ಊರ ಹೆಸರು, ಆ ಪಾರ್ಟಿ ಹೆಸರು ಹೇಳಕ್ ಹೋಗಲ್ಲ, ಯಾಕಂದ್ರೆ ಚಿಕ್ಕ ಮಕ್ಕಳ ಹೆಸರೆಲ್ಲ ಇರ್ತದೆ, ಅವರ ಹೆಸರಿಗೆ ಎಲ್ಲ ಅನ್ಯಾಯ ಆಗ್ಬಾರ್ದಂತ. ಗಂಡ ಸರಿ ಮಾಡಿ ಕೊಡ್ತೇನೆ ಅಂತಾನೆ, ಆದ್ರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಖರ್ಚಲ್ಲ, ಲಂಚ. ಗಂಡ ಹೆಂಡತಿ ಗೊತ್ತಿತ್ತು ಈ ರೀತಿ ಆಗ್ತಾ ಇದೆ ಅಂತ ಸ್ವಲ್ಪ ಸಾಲ ಗೀಲ ಮಾಡಿ ಸ್ವಲ್ಪ ಹಣ ತಗೊಂಡು ಹೋಗಿದ್ರು, ಅದನ್ನು ಮೇಜಿನ ಮೇಲೆ ಇಡ್ತಾರೆ. ಆ ವೈದ್ಯ ಅದಕ್ಕೆ ಲೆಕ್ಕ ಹಾಕ್ಬಿಟ್ಟು, ಏ ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ. ಸಂಧಿ ಶೇಖರಣೆ ಮಾಡಕ್ಕೆ ಮಗು ಒಂದು ಬ್ಯಾಗ್ ಹಾಕೊಂಡಿರ್ಬೇಕು ಜೀವನ ಪರ್ಯಂತ. ಎಂಥ ವೈದ್ಯ, ದೇವರನ್ನು ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ವೈದ್ಯನಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ ದೇವರು ಎಲ್ಲ ವರ ಕೊಟ್ಟರು. ಅಲ್ಲೊಂದು ಆರು ತಿಂಗಳ ಮಗು ಬರ್ತದೆ, ಆ ಮಗುಗೆ ಭವಿಷ್ಯ ಕೊಡುವಂತಹ ಶಕ್ತಿ ಆತನಲ್ಲಿದೆ. ಆದ್ರೆ ದುರಾಸೆ ಅವನನ್ನು ಬಿಟ್ಟಿಲ್ಲ. ಗಂಡ ಹೆಂಡತಿ ಹಣ ವಾಪಸ್ ಪಡ್ಕೊಂಡು ಮಗುವನ್ನು ಕರ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ. ನಮ್ಮ ಅಧಿಕಾರಿಗಳು ಆ ಮಗುವನ್ನು ಹಳೆ ಏರ್ಪೋರ್ಟ್ ರೋಡಲ್ಲಿರುವಂತಹ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆ ಆಸ್ಪತ್ರೆ ನನ್ನ ನನ್ನ ಊರವರು, ನನ್ನ ಚಿಕಿತ್ಸೆ ಅಲ್ಲೇ ನಡೀತಾ ಇತ್ತು. ಅವರನ್ನು ಬೇಡ್ಕೊಂಡ್ವಿ ನಾವು, ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ. ಅವರು ಮಾಡಿಕೊಟ್ರು. ತದನಂತರ ಪ್ರತಿ ವರ್ಷ ಆಕೆಯ ಹುಟ್ಟು ಹಬ್ಬಕ್ಕೆ ನನಗೆ ಫೇಸ್ ಟೈಮ್ ಮಾಡ್ತಾರೆ, ಮಗುವಿಗೆ ಒಂದು ಭವಿ ಆಶೀರ್ವಾದ ಮಾಡಿ ಅಂತ. ಹೋದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಆ ಮಗುವನ್ನು ಮನೆ ಕರ್ಕೊಂಡು ಬಂದಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಹರೀಶ್ ನಂಜಪ್ಪ ಎನ್ನುವ ಒಬ್ಬ ಯುವಕ ಬೆಂಗಳೂರಿನ ಆಸ್ಪಾಸಲ್ಲಿ ಮೋಟಾರ್ ಸೈಕಲ್ ಹೋಗ್ತಾ ಇದ್ದ. ಆತನ ಹಿಂದೆ ಒಂದು ಲಾರಿ ಬರ್ತಾ ಇತ್ತು, ಆದ್ರೆ ಫ್ರಂಟ್ ಟೈರ್ ಪಂಕ್ಚರ್ ಆಗಿತ್ತು, ಅದು ರಿಮ್ಮಲ್ಲಿ ಹೋಗ್ತಾ ಇತ್ತು. ಆಕ್ಸಿಡೆಂಟ್ ಆಗಿ ಆತನ ದೇಹದ ಮೇಲೆ ಹೋಗ್ತದೆ, ಆತನ ದೇಹ ಇಬ್ಬಾಗವಾಗ್ತದೆ. ಅಲ್ಲೇ ಬಿದ್ದಿದ್ದ ಮತ್ತು ಜೀವಂತವಾಗಿದ್ದ. ಹಲವಾರು ವ್ಯಕ್ತಿಗಳು ಫೋಟೋ ತೆಗಿತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಆತ ಒಂದು ತುತ್ತು ನೀರು ಕೊಡಿ ಅಂತ ಕೇಳಿದ, ಯಾರು ಕೊಟ್ಟಿಲ್ಲ. ಆಂಬ್ಯುಲೆನ್ಸ್ ಬರ್ತದೆ, ಆಂಬ್ಯುಲೆನ್ಸ್ ಬಂದು ದೇಹದ ಎರಡೂ ಭಾಗವನ್ನು ಎತ್ಬಿಟ್ಟು ಆಂಬ್ಯುಲೆನ್ಸ್ ಅಲ್ಲಿ ಹಾಕ್ತಾರೆ. ಮತ್ತು ಜೀವಂತವಾಗಿದ್ದ. ಆತ ಸಿಬ್ಬಂದಿಗೆ ಹೇಳ್ತಾನೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡಕ್ಕೆ ಅಂತ. ಎಂತ ವೈದ್ಯ?
ಎಷ್ಟು ಜನರಲ್ಲಿ ಮಾನವೀಯತೆ ಇದೆ? ಅಲ್ಲಿ ನೋಡ್ತಾ ಇದ್ದಾರೆ, ಆತ ಸಾಯ್ತಾ ಇದ್ದಾನೆ, ಒಂದು ತುತ್ತು ನೀರು ಕೊಡಿ ಅಂದ್ರೆ ಯಾರು ನೀರು ಕೊಟ್ಟಿಲ್ಲ. ಈತನಿಗೆ ಗೊತ್ತಿದೆ ನಾನು ಸಾಯ್ತೇನೆ ಅಂತ, ಆದ್ರೂ ಕೋಪ ಗೀಪ ಮಾಡದೆ ನನ್ನ ಕಣ್ಣನ್ನು ದಾನ ಮಾಡಕ್ಕೆ ಕೊಡಿ ಅಂತ ಹೇಳಿ ಅಂತ ವೈದ್ಯರಿಗೆ ಹೇಳ್ತಾನೆ ಅಂತ. ಬಂಧುಗಳೇ, the art of giving has a service factor, ಆದರೆ art of giving a bribe is not that. ಲಂಚ ಕೊಡುವುದಕ್ಕೂ ಆರ್ಟ್ ಆಫ್ ಗಿವಿಂಗಿಗೂ ಯಾವ ಸಂಬಂಧನೂ ಇಲ್ಲ. ಲಂಚ ಕೊಡುವುದು ಮೋಸ ಮಾಡೋಕ್ಕೆ, ಕೆಲವು ಸಲ ಕೊಡ್ಲೇಬೇಕಾಗ್ತದೆ, ಕೊಟ್ಟಿವೆ ಅಂತ ಹೇಳ್ತಾರೆ, ಆದ್ರೂ ಕೂಡ ಅದು ಕಾನೂನಿನಲ್ಲಿ ಕೂಡ ಆರೋಪವೇ. ಲಂಚ ಕೊಡುವವನು ಕೂಡ ಆರೋಪಿನೇ, ಅವನಿಗೂ ಅಷ್ಟೇ ಏಳು ವರ್ಷ ಶಿಕ್ಷೆ. ಅದೇ ರೀತಿ ಲಂಚ ತಗೊಳ್ಳುವವನು, ಆರ್ಟ್ ಆಫ್ ಟೇಕಿಂಗ್, ಆ ಸಂಖ್ಯೆ ಬಹಳ ದೊಡ್ಡದಾಗಿದೆ. ಇವತ್ತಿನ ಮಟ್ಟದಲ್ಲಿ ಕೇಳಿದ್ರೆ ಯಾಕ್ರಿ ಲಂಚ ತಗೊಳ್ತೀರಿ ಅಂದ್ರೆ, ಏನ್ರಿ ಬಿಟ್ಟು ಬಂದಿದ್ದೇನೆ, ನಾನು ಕೊಟ್ಟು ಬಂದಿದ್ದೇನೆ ಅಂತಾರೆ. ಅಲ್ಲಿ ಶುರು ಆಗ್ತದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಭು ಜನರೇ ಪ್ರಭುಗಳಂತ ತಿಳ್ಕೊಂಡಿದ್ದೇವೆ ನಾವು. ಆದ್ರೆ ಇವತ್ತೇನಾಗ್ತಾ ಇದೆ? ಎಷ್ಟು ಜನ ಈ ಒಂದು ದುರಾಸೆಯಿಂದ ನರಳ್ತಾ ಇದ್ದಾರೆ. ಅವ್ರಿಗೆ ಸಿಗಬೇಕಾದಂತಹ ಸೌಲಭ್ಯಗಳು ಎಷ್ಟು ಜನರಿಗೆ ಸಿಗ್ತದೆ? ಆ ಹಿನ್ನೆಲೆಯಲ್ಲಿ ಈ ಒಂದು ಸಂಸ್ಥೆ, ಬೆಂಗಳೂರಿನ ಸಂಸ್ಥೆ ಇರ್ಬೋದು ಅಥವಾ ಅಖಿಲ ಭಾರತ ಸಂಸ್ಥೆ ಆಗಿರ್ಬೋದು, Art of Giving is doing a tremendous humane job. ನಾವು ಇದಕ್ಕೆಲ್ಲ ಪ್ರೋತ್ಸಾಹ ಮಾಡಬೇಕು, ನಮ್ಮ ಸಂಖ್ಯೆ ಜಾಸ್ತಿ ಆಗಬೇಕು. ಆವಾಗ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ. ಶಾಂತಿ ಸೌಹಾರ್ದ ಇದ್ರೆ ಬದುಕುವುದರಲ್ಲಿ ಒಂದು ಗುಣ ಇದೆ, ಇಲ್ಲದೆ ಇಲ್ಲ. ಇಂಥ ಕಾರ್ಯಕ್ರಮಗಳನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದ.